ಇ ಪಿ ಎಸ್ ಸಹೋದರರಿಗೆ ಆರ್ಥಿಕ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲರೂ ಸಹ ಈಗೇನೆ ಗೌರಿ ಗಣೇಶ ಹಬ್ಬನ ಮಾಡಿದ್ದೀವಿ. ಮತ್ತೆ ಅನಂತ ಚತುರ್ದಶಿ ಆಗಿದೆ, ಎಲ್ಲರೂ ಗಣೇಶವನ್ನ ನೀರಿಗೆ ಬಿಟ್ಟಿದ್ದೀವಿ. ಈ ಗಣೇಶನ ಚತುರ್ದಶಿಯಲ್ಲಿ ಎಲ್ಲರೂ ಸಹ ನಾವು ಒಂದು ಬೇಡಿಕೆಯನ್ನು ದೇವ್ರಿಗೂ ಸಹ ಇಟ್ಟಿದ್ದೀವಿ, ಸರ್ಕಾರಕ್ಕೆ ಇಟ್ಟಿದ್ದೀವಿ, ದೇವ್ರಿಗೆ ಇಟ್ಟಿದ್ದೀವಿ, ಎಲ್ಲರಿಗೂ ಯಾವ ಮರೆಯನ್ನ ಹೋಗ್ಬೇಕು ಎಲ್ಲ ಮರೆಯನ್ನು ಹೋಗಿದ್ದೀವಿ. ಪ್ರಥಮವಾಗಿ ನಾವು ಎಂ ಪಿಗಳಿಗೆ ಎಷ್ಟು ಸರಿ ನಾವು ಮರೆ ಮನವಿ ಕೊಟ್ಟಿದ್ದೀವಿ ಅದು ನಮ್ಗೆ ಅರ್ಥ ಗೊತ್ತಿಲ್ಲ. ಈಗ ಮೊನ್ನೆ ನಮ್ಮ ನಂಜುಂಡೇಗೌಡರು ಹೇಳಿದಾಗೆ ಶೋಭಾ ಕರಂದ್ಲಾಜೆ ಅವರಿಗೆ ಕೊಟ್ಟಿದ್ದೀವಿ. ಅವರ ಸ್ಪಂದನೆ ಬಹಳ ಕಡಿಮೆ. ಈಗೇನು ಅವರು ನಿವೃತ್ತ ನೌಕರರನ್ನ ಕಡೆಗಣಿಸೋದು ಇದು ತರವಲ್ಲ ಅಂತ ನನ್ನ ಅಭಿಪ್ರಾಯ. ನಾವು ಸಹ ಭಾರತದ ಸರ್ಕಾರದ ಅಭಿವೃದ್ಧಿಗೋಸ್ಕರ ಎಲ್ಲರೂ ಸಹ ದುಡಿದಿದ್ದೀವಿ, ನಮ್ಮ ನಮ್ಮ ರಾಜ್ಯಗಳ ಅಭಿವೃದ್ಧಿಗೆ ದುಡಿದಿದ್ದೀವಿ. ಈ ನಮ್ಮ ಏನಿದೆ ಸೇವೆಯನ್ನು ಪರಿಗಣಿಸಿ ನಾವು ನಮಗೆ ಬರುವಂತಹ ಏನಿದೆ ಪೆನ್ಷನ್ ಅನ್ನ, ಈ ನಾವು ಕೇಳುವ ಪೆನ್ಷನ್ ಬಹಳ ಅತಿ ಕಡಿಮೆ. ಏಳುವರೆ ಸಾವಿರ ರೂಪಾಯಿಲಿ ನಾವು ಏನನ್ನು ಮಾಡೋದಕ್ಕಾಗಲ್ಲ. ಒಂದು ಮನೆ ಬಾಡಿಗೆ ಸಿಗಲ್ಲ, ಮತ್ತಿಬ್ಬರಿಗೆ ಗಂಡ ಹೆಂಡತಿ ಊಟಕ್ಕೂ ವ್ಯವಸ್ಥೆಗೂ ಸಾಕಾಗಲ್ಲ. ಆದರೆ ಇದನ್ನ ಒಂದು ಭಾರತ ಸರ್ಕಾರವೇ ಮಾಡಿದಂತ ನೀತಿಯನ್ನ ಅವರೇ ಸಹ ಉಲ್ಲಂಘಿಸ್ತಿದ್ದಾರೆ. ಅವ್ರು ಅವಾಗ ಓಶಾರ್ ಕಮಿಟಿ ಮಾಡಿದ್ರು, ಆ ಕಮಿಟಿ ಕೊಟ್ಟಂತಹ ಒಂದು ಸರ್ಕ್ಯುಲರು ಅದನ್ನ ಇಂಪ್ಲಿಮೆಂಟ್ ಆಗಿದ್ರೆ ಇಷ್ಟೊತ್ತಿಗೆ ನಮ್ಗೆ ಏಳುವರೆ ಸಾವಿರ ರೂಪಾಯಿ ಬಂದಿರೋದು. ಅದೇ ಅದೇ ಕ್ಯಾಲ್ಕುಲೇಷನ್ ಮೇಲೆ ನಮ್ಮ ನ್ಯಾಷನಲ್ ಅಜಿಟೇಷನ್ ಕಮಿಟಿ ರಾಷ್ಟ್ರೀಯ ಅಧ್ಯಕ್ಷರು ಅದನ್ನೇ ಹಿಡ್ಕೊಂಡು ಹೋರಾಟವನ್ನು ಮಾಡ್ತಾ ಇದೀವಿ. ಅಲ್ಲಿ ಬುಲ್ಡಾನದಲ್ಲಿ ಐದು ವರ್ಷದಿಂದ ಸರಣಿ ಸತ್ಯಾಗ್ರಹ ಮಾಡ್ತಾ ಇದೀವಿ. ಮತ್ತೆ ಎಲ್ಲ ರಾಜ್ಯಗಳಲ್ಲೂ, ಏನು ಬರೀ ಕರ್ನಾಟಕ ಅಲ್ಲ, ಎಲ್ಲ ರಾಜ್ಯದಲ್ಲೂ ಎಲ್ಲ ಎಂ ಪಿಗಳನ್ನು ಸಹ ನೋಡುವಂತ ಪ್ರತಿಕ್ರಿಯೆ ನಡೀತಾ ಇದೆ. ಮತ್ತೆ ನೋಡ್ತಾನೂ ಇದೀವಿ. ಮತ್ತೆ ಇನ್ನೊಂದು ಸರ್ಕ್ಯುಲರ್ ಕೊಟ್ಟಿದ್ದೀವಿ, ಈಗಲೂ ಸಹ ಎಲ್ಲ ಎಂ ಪಿಗಳಿಗೆ ಮನವಿ ಕೊಡಿ ಅಂತ. ಇದು ನಡೀತಾ ಇದೆ ನಡೀತಾ ಇದೆ ನಡೀತಾ ಇದೆ. ಆದ್ರೆ ಅದರಿಂದ ಬರುವಂತಹ ಏನಂತ ನಿರೀಕ್ಷೆ, ನಮ್ಮ ನಿರೀಕ್ಷೆ ಏನಿತ್ತು, ಇಷ್ಟೊಳಗೆ ನಮ್ಗೆ ಏಳುವರೆ ಸಾವಿರ ಆಗ್ಬೇಕಾಯ್ತು, ಮೊನ್ನೆ ಪಾರ್ಲಿಮೆಂಟಲ್ಲಿ ಆಗ್ಬೇಕಾಯ್ತು, ಆಗಿಲ್ಲ. ಹೀಗೆ ಸರ್ಕಾರದಲ್ಲಿ ನಿಧಾನ ಪ್ರವೃತ್ತಿಯನ್ನ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಯಾರಪ್ಪ ಅಂದ್ರೆ ನಮ್ಮ ಇ ಪಿ ಎಸ್ ಅಧಿಕಾರಿಗಳು. ಅವರು ಮಂತ್ರಿಗಳಿಗಾಗ್ಲಿ ಪ್ರಧಾನ ಮಂತ್ರಿಗಾಗ್ಲಿ ಎಲ್ಲರಿಗೂ ಕೊಡುವಂತಹ ಮಾಹಿತಿ ಹತ್ತು ಸರಿಯಾದ ಸತ್ಯವಿಲ್ಲ. ಅವರು ಸುಳ್ಳನ್ನ ಕೊಡ್ತಾ ಇದ್ದಾರೆ. ಆ ಸುಳ್ಳನ್ನ ಕೊಟ್ಟಂತ ದಾಖಲೆಯನ್ನು ಇಟ್ಕೊಂಡು ಅವರೆಲ್ಲ ಜಿರಾಕ್ಸ್ ನೋಡ್ಕೊಂಡು ಓದಿ ಇದು ಇಷ್ಟೇನೆ, ನಾವು ಕೊಡ್ತಾ ಇರೋ ಸಾವಿರ ರೂಪಾಯಿನೇ ಜಾಸ್ತಿ ಆಯ್ತು ಅಂತ ಹೇಳೋ ನಿಟ್ಟಿನಲ್ಲಿ ಮಾಡ್ತಾ ಇದ್ದಾರೆ. ಇದು ಅತ್ಯಂತ ಅಪರಾಧದ ಪರಿಸ್ಥಿತಿ ಏನಿದೆ ಇಲ್ಲಿ. ನಾವೊಂದು ಇನ್ನೊಂದು ಉದಾಹರಣೆ ಕೊಡ್ತೀನಿ. ನಮ್ಮಲ್ಲಿ ಈ ಎಲ್ಲ ನಮ್ಮ ರಾಜ್ಯದಲ್ಲಿ ಏನಿದೆ ಸೆಂಟ್ರಲ್ ಜೈಲಲ್ಲಿದೆ, ಒಂದು ಸಣ್ಣ ಸಣ್ಣ ಅಪರಾಧ ಮಾಡಿ ಜೈಲ್ಗೆ ಹೋದವ್ರಿಗೆ ಪ್ರತಿನಿತ್ಯ ಏಳ್ನೂರ ಐವತ್ತು ರೂಪಾಯಿ ಒಂದು ಕೂಲಿಯನ್ನು ಕೊಡ್ತಾರೆ. ನಾವು ಅದಕ್ಕಿಂತ ಕಡೆ ಆಗ್ಬಿಟ್ಟಿದೀವಿ. ನಾವು ಕಳ್ಳಕಾಕರು ಕೊಡುವಂತಹ ಏನಿದೆ ಅವರಿಗೆ ಮಂತ್ಲಿಗೆ ಅವರಿಗೆ ಹೆಚ್ಚು ಕಮ್ಮಿ ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಅವರಿಗೆ ಒಂದು ತಿಂಗಳಿಗೆ ಕೊಡ್ತಾರೆ. ಅದಕ್ಕಿಂತ ನಾವು ಕಡೆ ಆಗಿದ್ದೀವಿ. ನಾವು ಮೂವತ್ತು ವರ್ಷ ಮೂವತ್ತೈದು ವರ್ಷ ಸರ್ಕಾರದ ಸೇವೆ ಮಾಡಿ ನಿಷ್ಠೆಯಿಂದ ಮಾಡಿ ಅಭಿವೃದ್ಧಿಗೆ ಕಾರ್ಯಕ್ಕೆ ಕೈ ಜೋಡಿಸಿರುವಂತಹ ಕಾರ್ಮಿಕರಿಗೆ ಅನ್ಯಾಯ ಮಾಡುವಂತಹ ಸರ್ಕಾರಕ್ಕೆ ಧಿಕ್ಕಾರವಿರಲಿ.